Times of public ನ್ಯೂಸ್ಗೆ ಸ್ವಾಗತ. ಇವತ್ತು ನಾವು ನರಸಾಪುರ ಇಂಡಸ್ಟ್ರಿಯಲ್ ಇದ್ದೀವಿ. ಇವತ್ತು ಗ್ಲಾಸ್ನಲ್ಲಿ ಯಾವ ರೀತಿ ಡಿಸೈನಿಂಗ್ ಮಾಡ್ತಾರೆ, ವೆರೈಟಿ ಆಫ್ ಡಿಸೈನಿಂಗ್ ಯಾವುದನ್ನ ಯಾವ ಸಂದರ್ಭಗಳಲ್ಲಿ ಬಳಕೆ ಮಾಡ್ತಾರೆ, ಅದರ ಕುರಿತು ಇವತ್ತು ನಮ್ಮ ಜೊತೆ ಇದ್ದಾರೆ ಭೀಮಪ್ಪ ಚಳಗೇರಿ ಅವರು. ಆ ಚಳಗೇರಿ ಅವ್ರನ್ನ ಮಾತಾಡ್ಸೋಣ, ಅವರು ಯಾವ ರೀತಿ ತಮ್ಮ ಅನುಭವವನ್ನು ಹಂಚ್ಕೊಂತಾರೆ. ಬನ್ನಿ ವೀಕ್ಷಕರೇ. ಅವು ಅನೇಕ ಡಿಸೈನ್ಗಳನ್ನು ಮಾಡಿರಿ, ಹಲವಾರು ಒಂದು ಫ್ಯಾಕ್ಟ್ರಿಯನ್ನು ಕೂಡ ನಡೆಸ್ತಾ ಇದ್ರಿ. ಇದರಿಂದ ನಮ್ಮ ಯುವಕರಿಗೆ ಇದರಲ್ಲಿ ಏನು ಉದ್ಯೋಗ ಅವಕಾಶಗಳವು, ಯಾವ ರೀತಿ ನೀವು ಅದನ್ನ ಕೆಲಸಗಳನ್ನು ಮಾಡ್ತೀರಿ, ನಮ್ಮ ವೀಕ್ಷಕರಿಗೆ ತಿಳಿಸ್ರಿ ಸರ್. ಫಸ್ಟ್ ನಿಮ್ಮ ಪರಿಚಯದೊಂದಿಗೆ ಸರ್.
ಹಾಂ, ಈಗ ನಮ್ಮ ಹೆಸರು ಭೀಮಪ್ಪ ಚಳಗೇರಿ ಅಂತ ಸರ್. ನಮ್ಮ ಹೆಸರು ಭೀಮಪ್ಪ ಚಳಗೇರಿ ಅಂತ ಸರ್.
ಹ್ಮ್
ನಾನಿಲ್ಲಿ ಈಗ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿ ಎರಡು ವರ್ಷ ಆಯ್ತು ಸರ್.
ಹ್ಮ್ ಹ್ಮ್
ನಾನು ಮೊದಲು ಹುಬ್ಳಿನಲ್ಲಿ ವರ್ಕ್ ಮಾಡ್ತಾ ಇದ್ದೆ ಸರ್. ನಾನು ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಹುಬ್ಳಿನಲ್ಲಿ ವರ್ಕ್ ಮಾಡ್ತಾ ಇದ್ದೆ, ಅಲ್ಲಿ ಗ್ರಾಫಿಕ್ ಡಿಸೈನರ್ ಆಗಿ.
ಹ್ಮ್ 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 ಹ್ಮ್
ಅಲ್ಲಿಂದ ಬಿಟ್ಟು ಒಂದು ವರ್ಷ ಮೊದಲು ಶಿಕಾರಿಪುರದಲ್ಲಿ ಚಿತ್ರಕಲಾ ಶಿಕ್ಷಕನಾಗಿ ಕೆಲಸ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ನೆಕ್ಸ್ಟ್ ನಾನು ಬೆಂಗಳೂರು ಸೇರಿಕೊಂಡೆ ಸರ್. ನಾನು ಹೋಗಿ ನಾನೊಬ್ಬ ಗ್ರಾಫಿಕ್ ಡಿಸೈನರ್ ಆಗ್ಬೇಕನ್ನೋ ಉದ್ದೇಶಕ್ಕೆ ಬೆಂಗಳೂರನ್ನ ಸೇರಿಕೊಂಡೆ.
ಓಕೆ ಸರ್. ಹ್ಮ್ ಹ್ಮ್
ನನಗೆ ಗ್ರಾಫಿಕ್ ಡಿಸೈನಿಂಗ್ ಉದ್ಯೋಗ ಸಿಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸಿಗದೇ ಇರೋ ಕಾರಣದಿಂದ ನಮ್ಮ ಕೋಲಾರದ ನಮ್ಮ ರಮೇಶ್ ಅಂತೇಳಿ ನಮ್ಮ ಸ್ನೇಹಿತರೊಬ್ಬರು, ಅವರ ಪರಿಚಯದವರಿಂದ ನನಗಲ್ಲಿ ಗ್ಲಾಸ್ ಎಚಿಂಗ್ ಕಂಪ್ನಿನಲ್ಲಿ ಒಂದು ಕೆಲಸ ಸಿಕ್ತು ಸರ್.
ಹ್ಮ್ ಹ್ಮ್
ಅಲ್ಲಿ ನೈನ್ಡಳ್ಳಿ ಹತ್ರ ವೀರಭದ್ರನಗರ ಸಿಗ್ನಲ್ ಅಂತೇಳಿ ಅಲ್ಲಿ ಜಾಯ್ನ್ ಆದೆ.
ಹ್ಮ್ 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 ಹ್ಮ್
ಅಲ್ಲಿಂದ ನಂದು ಗ್ಲಾಸ್ ಎಚಿಂಗ್ದು ಜರ್ನಿ ಸ್ಟಾರ್ಟ್ ಆಯ್ತು ಸರ್ ನಂದು.
ಹಾಂ ಹಾಂ ಹಾಂ
ಅಲ್ಲಿಂದಾನೇ ನಾನು ಮುಂದೆ ನಾನು ಒಬ್ಬ
ಹ್ಮ್
ಗ್ಲಾಸ್ ಎಚಿಂಗ್ ಕಂಪ್ನಿ ಓನರ್ ಆಗಬೇಕು ಅನ್ನೋ ಉದ್ದೇಶಕ್ಕೆ ಅವತ್ತಿಂದಾನೇ ನಾನು ಮುಂದೆ ನಾನು ಏನು ಮಾಡಬೇಕು, ಹೆಂಗೆ ಮಾಡಬೇಕು ಅವತ್ತಿಂದನೇ ಕಲಿಯೋದಕ್ಕೆ ಪ್ರಾರಂಭ ಮಾಡಿದೆ ಸರ್.
ಹ್ಮ್ ಪ್ರಯತ್ನ. ಹ್ಮ್ ಹ್ಮ್ ಹ್ಮ್
ಅಲ್ಲಿ ವರ್ಕ್ ಮಾಡ್ತಾ ಮಾಡ್ತಾನೆ ಓನರ್ ಜೊತೆ ಓನರ್ ಎಲ್ಲ ನನಗೆ ಒಳ್ಳೆ ಸಪೋರ್ಟ್ ಮಾಡ್ತಾರೆ ಸರ್.
ಹ್ಮ್ ಹ್ಮ್
ಒಳ್ಳೆ ರೀತಿ ಕಸ್ಟಮರ್ ಜೊತೆ ಯಾವ ರೀತಿ ಮಾತಾಡಬೇಕು, ವರ್ಕನ್ನು ಯಾವ ರೀತಿ ಮಾಡಬೇಕು,
ಹ್ಮ್ ಹ್ಮ್
ಈ ಎಲ್ಲದ್ರ ಬಗ್ಗೆನೂ ನನಗೆ ಒಳ್ಳೊಳ್ಳೆ ಓನರ್ಗಳು, ನಾ ಎಲ್ಲೆಲ್ಲಿ ಕೆಲಸ ಮಾಡಿದ್ದೀನಿ ನನಗೆಲ್ಲ ಒಳ್ಳೆ ಓನರ್ಗಳು ಸಿಕ್ಕಿದ್ದಾರೆ.
ಹ್ಮ್ ಹ್ಮ್
ಅದ್ರ ಬಗ್ಗೆ ನನಗೆಲ್ಲ ಒಳ್ಳೆ ರೀತಿ ಮಾಹಿತಿಯನ್ನು ಕೊಡ್ತಿದ್ರು.
ಹ್ಮ್ ಹ್ಮ್
ಅಲ್ಲಿಂದ ನಾನು ಕನಸು ಕಟ್ಕೊಂಡು ಬಂದೆ ಸರ್. ನಾನು ನಾನು ಮುಂದೊಬ್ಬ ನಾನು ಒಬ್ಬ ಓನರ್ ಆಗಬೇಕು, ನಾನು ಒಂದು ನಾಲ್ಕಾರು ಜನ ಕೆಲಸ ಕೊಡಬೇಕು ಅನ್ನೋ ಉದ್ದೇಶದಿಂದ ಅವತ್ತಿಂದಾನೇ ಅಲ್ಲಿಂದ ನಾನು ತಯಾರಿ ಮಾಡ್ಕೊಂಡು ಬಂದೆ ಸರ್.
ಓಕೆ ಸರ್. ಹ್ಮ್ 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 ಹ್ಮ್
ನಾನು ನಾನು ಯಾವಾಗ ನಾನು ಗ್ಲಾಸ್ ಡಿಸೈನಿಂಗ್ ಕಂಪ್ನಿಗೆ ಸೇರಿಕೊಂಡೆ ಅವತ್ತಿಂದಾನೇ ಮುಂದಿನ ನನ್ನ ತಯಾರಿ ಅಲ್ಲಿಂದಾನೇ ಸ್ಟಾರ್ಟ್ ಆಯಿತು.
ಹೌದು. ಹಾಂ, Okay sir.
ಹಾಂ, ಯಾ ಅಂದರೆ ಪ್ರತಿಯೊಂದು ಡಾಕ್ಯುಮೆಂಟ್ಸ್ನು ನಾನು ಕಲೆಕ್ಟ್ ಮಾಡ್ತಾ ಬಂದೆ ಸರ್. ನಾನು ಕೆಲವೊಂದು ಇಮೇಜಸ್ಗಳನ್ನಾಗಲಿ ಅಥವಾ ಗ್ಲಾಸ್ ಡಿಸೈನಿಂಗ್ ಯಾವ ಥರ ಇಮೇಜಸ್ಸನ್ನು ಬಳಸ್ಕೋಬೇಕು, ಯಾವ ಥರ ಡಿಸೈನ್ಸನ್ನು ಬಳಸ್ಕೋಬೇಕು, ಹೆಂಗೆ ಏನು ಎಲ್ಲದನ್ನು ಅಲ್ಲಿಂದ ಕಲಿತಾ ಬಂದೆ ಸರ್ ನಾನು.
ಹ್ಮ್ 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 ಹ್ಮ್
ನನಗೆ ಓನರ್ಗಳು ಅಷ್ಟೇ ಸಪೋರ್ಟಿವ್ ಆಗಿ
ಸಪೋರ್ಟಿಂಗ್ ಮಾಡಿ.
ಹ್ಮ್ ಹ್ಮ್
ತುಂಬಾ ಸ್ಕೋಪ್ ಕೊಟ್ಟರು ಸರ್ ನನಗೆ. ಯಾಕಂದ್ರೆ ನಾವು ಅವ್ರು ಹೇಳಿದ ತರನೇ ವರ್ಕ್ ಮಾಡ್ತಾ ಇದ್ದೆ.
ಹ್ಮ್
ಅವರು ಒಳ್ಳೆ ಕ್ವಾಲಿಟಿ ವರ್ಕ್ ಬೇಕು, ಮೇನ್ ಅದು.
ಹ್ಮ್ ಹ್ಮ್
ಒಳ್ಳೆ ಕ್ವಾಲಿಟಿ ಮೇಂಟೈನ್ ಮಾಡ್ರಿ, ಕ್ಲೈಂಟ್ಸ್ ಹತ್ರ ಚೆನ್ನಾಗಿ ಮಾತಾಡ್ರಿ, ಆ, ಬಂದಂತ ಕ್ಲೈಂಟ್ಸ್ನ ಯಾವ ರೀತಿ ನೋಡ್ಕೋಬೇಕು, ಹೆಂಗ್ ನೋಡ್ಕೋಬೇಕು ಎಲ್ಲದನ್ನು ಪ್ರತಿಯೊಂದು ವಿಷಯನೂ ನಮ್ಗೆ ಹೇಳ್ತಾ ಬರ್ತಾ ಇದ್ರು ಸರ್ ಅವರು.
ಹ್ಮ್ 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 ಹ್ಮ್
ಅಲ್ಲಿ ಮೂರು ಕಂಪ್ನಿನಲ್ಲಿ ವರ್ಕ್ ಮಾಡಿದೆ ಸರ್ ನಾನು ಬೆಂಗಳೂರಲ್ಲಿ.
ಹ್ಮ್
ಫಸ್ಟ್ ಮಾಡಿದ್ದು ವೀರಭದ್ರನಗರ ಸಿಗ್ನಲ್, ನೈಂಡಹಳ್ಳಿ ಹತ್ರ.
ಓಕೆ ಸರ್. ಹ್ಮ್
ಆ, ಅಲ್ಲಿಂದ ನೆಕ್ಸ್ಟ್ ಅಲ್ಲಿ ಎರಡು ವರ್ಷ ಮಾಡಿದೆ ಸರ್, ಎರಡು ಮೂರು ವರ್ಷ ಮಾಡಿದೆ.
ಹ್ಮ್ ಹ್ಮ್
ಅಲ್ಲಿಂದ ನೆಕ್ಸ್ಟ್ ಕನಕಪುರ ರೋಡ್, ಯಲಚೇನಹಳ್ಳಿ, ಆ, ಅಲ್ಲಿ ಸೂಕ್ಷ್ಮ ಗ್ಲಾಸ್ ಅಂತೇಳಿ, ಆ, ಉಮಾಶಂಕರ್ ಅಂತೇಳಿ ಸರ್ ಅವರು ಒಳ್ಳೆ ತುಂಬಾ ಆ, ಇನ್ನೂ ಹೆಚ್ಚಿನ ಮಾಹಿತಿ ಕೊಟ್ಟರು ಸರ್ ಅವರು.
ಹ್ಮ್ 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 ಓಕೆ ಸರ್. ಹ್ಮ್ ಓಕೆ ಸರ್.
ಒಳ್ಳೊಳ್ಳೆ ಡಿಸೈನ್ಸ್ ಅವು. ತುಂಬಾ ಹಳೆ ಕಂಪ್ನಿ ಸರ್ ಅದು.
ಹ್ಮ್ ಹ್ಮ್ ಹ್ಮ್
ಹ್ಮ್, ಇಡೀ ಬೆಂಗಳೂರಿಗೆ ಒಳ್ಳೆ ಕಂಪ್ನಿ ಅದು, ಸೂಕ್ಷ್ಮ ಗ್ಲಾಸಸ್ ಅಂತೇಳಿ.
ಒಳ್ಳೆ ಕಂಪ್ನಿ. ಹ್ಮ್ ಹ್ಮ್
ಅವ್ರ ಹತ್ರ ಮತ್ತಷ್ಟು ಹೆಚ್ಚಿನ ಕೆಲಸಗಳನ್ನು ಕಲಿತೆ ಸರ್ ನಾನು ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವರು ತುಂಬಾ ನನಗೆ ನಾನು ಕೆಲಸ ನೋಡಿ ತುಂಬಾ ಖುಷಿ ಪಡ್ತಿದ್ರು ಸರ್ ಅವರು.
ಓಕೆ ಸರ್. ಹ್ಮ್ ಹ್ಮ್ ಹ್ಮ್
ನನ್ ಬಿಡಕ್ ತಯಾರಿರ್ಲಿಲ್ಲ ಅವರು. ಆ ಥರ ಅವರು ಹೇಳ್ದಂಗೆಲ್ಲ ವರ್ಕ್ ಮಾಡ್ತಾ ಇದ್ದೆ. ಆ ರಾತ್ರಿ ಹಗಲು ಸಿಕ್ಕಾಪಟ್ಟೆ ಕಷ್ಟಪಟ್ಟೆ ಸರ್ ಅಲ್ಲಿ.
ಹ್ಮ್ ಹ್ಮ್
ನಮ್ಮ ಫ್ರೆಂಡ್ ಇನ್ನೊಬ್ರು ನನ್ನ ಆಶೀರ್ ಅಂತೇಳಿ ಅವ್ರನ್ನೂ ಅಲ್ಲೇ ಸೇರಿಸ್ಕೊಂಡೆ.
ಹ್ಮ್
ಆ, ಅಂದ್ರೆ ನನಗೆ ಮುಂದೆ ನನಗೆ ಇವ್ರು ನನ್ ನನಗೂ ನನಗೂ ಇವ್ರು ಹೆಲ್ಪ್ ಆಗ್ಬೇಕು ಮುಂದೆ.
ಹೆಲ್ಪ್ ಇವರು ಹೆಲ್ಪಿಗೆ. ಹ್ಮ್ ಹ್ಮ್
ಆಮೇಲೆ ಅವ್ರಿಗೂ ಒಂದು ಕೆಲಸ ಸಿಗುತ್ತೆ, ಅವ್ರಿಗೂ ಒಂದು ಜೀವನ ಆಗುತ್ತೆ.
ಹ್ಮ್
ಎಲ್ಲರೂ ನನ್ನ ನನ್ನ ಸ್ನೇಹಿತರಿಗೆ ಎಲ್ಲರಿಗೂ ನಾನು ಹೆಲ್ಪ್ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೆ.
ನಾಸೀರ್ ಅವ್ರು.
ಹಾಂ ಹ್ಞೂ ಸರ್, ಹ್ಞೂ ಸರ್. ಹ್ಞೂ ಅಲ್ಲಿ ಆ ಕಂಪ್ನಿನಲ್ಲಿದ್ದಾಗ ನಮ್ಮ ಫ್ರೆಂಡ್ ಒಬ್ರು ನಾಸೀರ್ ಅಂತೇಳಿ, ಅವ್ರನ್ನೂ ನಾನು ಅಲ್ಲೇ ಜಾಯಿನ್ ಮಾಡಿಸಿದೆ ಸರ್.
ಹ್ಮ್
ನಾನು ಜಾಯಿನ್ ಮಾಡಿಸ್ಕೊಂಡು ಒಳ್ಳೆ ನ- ನನ್ನ ಸ್ನೇಹಿತರಿಗೆಲ್ಲರಿಗೂ ಒಳ್ಳೇದಾಗ್ಲಿ, ನನಗೂ ಒಳ್ಳೇದಾಗ್ಲಿ, ಕಂಪ್ನಿನೂ ಬೆಳೀಲಿ, ಎಲ್ಲ ಥರ ನಾನು ಯೋಚನೆ ಮಾಡ್ತಾಯಿದ್ದೆ ಸರ್ ನಾನು.
ಹ್ಮ್ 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 ಓಕೆ ಸರ್.
ನಾನು ಒಳ್ಳೊಳ್ಳೆ ವರ್ಕ್ ಕಲಿಬೇಕು, ನಂತರ ಅವರು ಕೆಲಸ ಮಾಡಬೇಕು, ಕೆಲಸ ಮಾಡುವಾಗ ಎಲ್ಲ ಕೆಲಸನೂ ಕಲಿಬೇಕು ಅಂತ ಒಂದು ಛಲ ಸರ್ ನಮ್ಗೆ.
ಹ್ಮ್ ಹ್ಮ್ ಹೌದು, ಉತ್ಸಾಹ.
ಹಾ, ಯಾವುದೇ ಕೆಲಸ ಇರಲಿ ಅದು.
ಹ್ಮ್ ಹ್ಮ್
ಇವತ್ತು ನಾನು ಬರೇ ಡಿಸೈನರ್ ಆಗಿ ಬರೇ ಡಿಸೈನಿಂಗ್ ಒಂದೇ ನನ್ನ ಕೆಲಸ ಅಲ್ಲಪ್ಪ, ನಾನು ಆ ಬೇರೆ ಕೆಲಸನೂ ನಾ ಮಾಡಬಲ್ಲೆ.
ಹ್ಮ್ ಹ್ಮ್ ಬೇರೆ ಕೆಲಸನೂ ಮಾಡಬಲ್ಲೆ.
ಹಾ, ಮಾಡಬಲ್ಲೆ.
ಹ್ಮ್ ಹ್ಮ್ ಹೆಚ್ಚಿಗೆ.
ಪಾಲಿಶಿಂಗ್ ಹಾ ಅದನ್ನು ನಾ ಮಾಡ್ಬೋದು, ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಎಚ್ಚಿಂಗ್ ನಾ ಅದನ್ನು ಮಾಡ್ತೀನಿ. ಅದ್ರಾಗ ಮಲ್ಟಿ ಡೀಪ್ ಅಂತ ಬರುತ್ತೆ ಸರ್, ಅದು ಇಲ್ಲಿದೆ ಅಲ್ಲ ಮಲ್ಟಿ ಡೀಪ್, ಆ ಥರನೂ ನಾ ಮಾಡಬಲ್ಲೆ.
ಹ್ಮ್ ಹ್ಮ್
ಎಲ್ಲಾ ಕೆಲಸನೂ ಕಲಿತಾ ಬಂದೆ ಸರ್ ನಾನು.
ಹ್ಮ್ ಹ್ಮ್
ಓನರ್ಗಳು ಸಪೋರ್ಟ್ ಮೇನ್ ಅಲ್ಲಿ ನಮಗೆ.
ಹಾ ಹಾ
ಯಾಕಂದ್ರೆ ಸರ್ ಕೆಲವು ಕೆಲವು ಕಂಪ್ನಿಗಳಲ್ಲಿ ನಾನು ಡಿಸೈನರ್, ನೀನ್ ಡಿಸೈನಿಂಗ್ ಅಷ್ಟೇ ಮಾಡಪ್ಪ, ಬೇರೆ ಏನು ಮಾಡೋಂಗಿಲ್ಲ, ಈ ತರ ಹೇಳ್ತಿರ್ತಾರೆ.
ಹಾ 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 ಹ್ಮ್
ಆ ನಾನು ಇದ್ದ ಕಂಪ್ನಿನಲ್ಲಿ ನಾ ಎಲ್ಲೇ ಕೆಲಸ ಮಾಡಿದ್ರು ನನಗೆ ಒಳ್ಳೆ ರೆಸ್ಪಾನ್ಸ್, ಅಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ರು ನಮ್ಗೆ.
ಹಾ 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 ಹಾ
ಸರ್ ನಾ ಈ ಕೆಲಸ ಮಾಡ್ತೀನಿ, ಸರಿ ಮಾಡಿ.
ಹಾ
ಸರ್ ಇಂಥ ಕೆಲಸ ಮಾಡ್ತೀನಿ, ಹಾ ಸರಿ ಮಾಡಿ, ಎಲ್ಲದಕ್ಕೂ ನನಗೆ ಸಪೋರ್ಟಿವ್ ಆಗಿ ನಿಂತಿದ್ರು.
ಓ ಸಪೋರ್ಟ್ ಆಗಿ.
ಅಂದ್ರೆ ಅವ್ರು ಅವ್ರಿಗೆ ನಾನು ಕೂಡ ಅವ್ರಿಗೆ ಈ ಭೀಮ್ ನನಗೆ ಈ ತರ ಕ್ವಾಲಿಟಿ ವರ್ಕ್ ಬೇಕು, ಆಯ್ತು ಸರ್ ನಾ ಮಾಡ್ಕೊಡ್ತೀನಿ.
ಹ್ಮ್ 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 ಹ್ಮ್
ಅಂದ್ರೆ ಕೆಲಸ ಕಲಿಯುವಂತ ಸಮಯದಲ್ಲಿ ನನಗೆ ಆ ಕೆಲಸ ಆಗಲ್ಲ, ಈ ಕೆಲಸ ಎಲ್ಲ ಆಗಲ್ಲ, ಅದು ಯಾವತ್ತೂ ನಮ್ಮಲ್ಲಿ ಬರಬಾರ್ದು ಸರ್.
ಹಾ ಹಾ ನೆಗೆಟಿವ್ ಥಿಂಕಿಂಗ್ ಬರಬಾರ್ದು.
ಅದು ನೆಗೆಟಿವ್ ಥಿಂಕಿಂಗ್ ಯಾವತ್ತೂ ಬರಬಾರ್ದು. ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡ್ಬೇಕು ಯಾವಾಗಲೂ.
Yes sir.
Positive ಆಗಿ ಯೋಚನೆ ಮಾಡ್ಬೇಕು.
ಹ್ಮ್ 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 ಓಕೆ ಸರ್.
ಈ ಕೆಲಸ ಆಗಲ್ಲ, ಅದನ್ನ ಮಾಡಿ ತೋರಿಸ್ತೀನಿ, ಅದು ನನ್ನಲ್ಲಿ ಬೇಕು ಅಂದಾಗ ನಾ ಮುಂದೆ ಏನಾದ್ರು ಒಂದು ಮಾಡ್ಲಿಕ್ಕೆ ಸಾಧ್ಯ ಐತಿ, ಸಾಧ್ಯ ಐತಿ ಸರ್.
ಅಚೀವ್ ಮಾಡಲಿಕ್ಕೆ ಸಾಧ್ಯ. Yes sir, correct.
ಹಾ, ಕೆಲಸ ಏ ನನ್ನ ಕೈಲಿಂದ ಇದು ಆಗಲ್ಲಪ್ಪ ಅಂತ ನಾ ಕುತ್ಕೊಂಡ್ರೆ ಅದು ಯಾವತ್ತೂ ಆಗಲ್ಲ ಸರ್.
ಹ್ಮ್ ಆಗಲ್ಲ.
ನನ್ನ ಜೀವನದಲ್ಲಿ ಯಾವತ್ತೂ ನಾ ಮುಂದೆ ಬರಕ್ ಸಾಧ್ಯನೇ ಇಲ್ಲ.
ಇಲ್ಲ ಅಂದ್ರೆ ಇವತ್ತೊಂದು ಕಂಪನಿ ಮಾಲೀಕರಾಗಕ್ಕೆ ಸಾಧ್ಯನೇ ಆಗ್ತಿದ್ದಿಲ್ಲ.
ಹಾಕಿದ್ದಿಲ್ಲ ಸರ್, ಅದು ಆಗೋದಿಲ್ಲ.
ಹೌದು ಹೌದು ಹೌದು.
ನಾ ಇನ್ನೊಬ್ಬರ ಕೈಯಲ್ಲೇ ದುಡಿತಿದ್ದೆ. ಅಂದ್ರೆ ಒಳ್ಳೆ ಇದು ಇದೆ, ಇಲ್ಲ ಅಂತಲ್ಲ.
ಹಾ ಹಾ
ಆದ್ರೆ ಎಷ್ಟು ವರ್ಷ ಅಂತ ನಮ್ಮ ಶಕ್ತಿ ಇರೋವರೆಗೂ ದುಡಿಬೋದು. ಆನಂತರ ನಾನು ಒಂದ್ ನಾಲ್ಕು ಜನ ಕೆಲಸ ಕೊಡ್ಬೇಕು ಅನ್ನೋ ಉದ್ದೇಶಕ್ಕೆ ಈ ಫೀಲ್ಡನ್ನ ಆಯ್ಕೆ ಮಾಡಿಕೊಂಡು ಅಲ್ಲಿಂದನೇ ನಾನು ತಯಾರು ಮಾಡ್ಕೊಂಡು ಬಂದೆ ಸರ್ ನಾನು.
ಹೌದು ಹೌದು ಹೌದು. ಕೆಲಸ ಕೊಡಬೇಕು. ಹಾ ಹ್ಮ್
ಆ ನಂತರ ಎಲ್ಚಿನಹಳ್ಳಿನಲ್ಲಿ ಒಂದು ವರ್ಷ ವರ್ಕ್ ಮಾಡಿದೆ.
ಹ್ಮ್ ಹ್ಮ್
ಅಲ್ಲಿ ಬಿಟ್ಟು ಮತ್ತೆ ಯಲಂಕದಲ್ಲಿ ನಮ್ಮ ಫ್ರೆಂಡ್ ಒಬ್ರು ಸುರೇಶ್ ಕುಮಾರ್ ಅಂತೇಳಿ, ಅವರು ಒಂದು ರೆಫರೆನ್ಸ್ ಮೇಲೆ ಯಲಂಕದಲ್ಲಿ ಜಾಯ್ನ್ ಆದೆ ಸರ್ ನಾನು.
ಹ್ಮ್ ಹ್ಮ್ ಓಕೆ ಸರ್.
ಅಲ್ಲಿ ಒಂದು ಎರಡು ವರ್ಷ ವರ್ಕ್ ಮಾಡಿದೆ ಯಲಂಕದಲ್ಲಿ.
ಹ್ಮ್
ಅಲ್ಲಿ ತುಂಬಾ ಕಲಿತೆ ಸರ್ ನಾನು.
ಹ್ಮ್ ಹ್ಮ್
ಯಾಕಂದ್ರೆ ನನಗೆ ಸೈಜ್ ತಗೊಳ್ಳೋದು ಗೊತ್ತಿರ್ಲಿಲ್ಲ, ಯಾವ ತರ ಡಿಸೈನ್ ಚೂಸ್ ಮಾಡ್ಕೊಂಡು ಗೊತ್ತಿರ್ಲಿಲ್ಲ.
ಹಾ ಸರ್. ಹ್ಮ್ ಹ್ಮ್ ಈಗ ಇಂಥ ಮನೆಗೆ ಯಾವ ತರ ಡಿಸೈನಿಂಗ್ ಸೂಟ್ ಆಗುತ್ತೆ ಅನ್ನೋದು.
ಈಗ ಹಾ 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 ಅಲ್ಲಿ ವಿನೋದ್ ಕಾರ್ಬಾರ್ ಅಂತೇಳಿ ಓನರ್, ಆಮೇಲೆ ಇನ್ನೊಬ್ರು ಮರಿಯಪ್ಪ ಸರ್ ಅಂತೇಳಿ ಪಾರ್ಟ್ನರ್ಶಿಪ್ ಮೇಲೆ ಸರ್ ಅದು.
ಹಾ ಹಾ ಹ್ಮ್ ಹ್ಮ್
ನನಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಕ್ತು ಸರ್ ಅಲ್ಲೇ.
ಹ್ಮ್
ಯಾಕೆ ನಾನು ಮ್ಯಾನುವಲಿ ವರ್ಕ್ ಮಾಡ್ತಿರ್ಲಿಲ್ಲ ಸರ್ ಸ್ಟಾರ್ಟಿಂಗ್ ಅಲ್ಲಿ.
ಹ್ಮ್
ಏನು ನಾನು ವೀರಭದ್ರ ಸಿಗ್ನಲ್ ಹರ್ಷಿತಾ ಗ್ಲಾಸ್ ಡಿಸೈನರ್ಸ್ ಅಂತೇಳಿ ಅವ್ರ ಕಡೆ ಜಾಯ್ನ್ ಆದಾಗ ಅವಾಗ ನಾವು ಫಸ್ಟ್ ಮ್ಯಾನುವಲಿ ವರ್ಕ್ ಮಾಡ್ತಾ ಇದ್ವಿ ಸರ್ ನಾವು, ಹ್ಯಾಂಡ್ ವರ್ಕ್ ಎಲ್ಲ ಹಾ ಮಾಡ್ತಾ ಇದ್ವಿ.
ಹ್ಮ್ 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 ಹ್ಯಾಂಡ್ ವರ್ಕ್ ಮಾಡ್ತಾ ಇದ್ದೀವಿ.
ಆನಂತರ ನಾನು ಸ್ವಲ್ಪ ನನಗೆ ಮೊದಲಿಂದ ಕಂಪ್ಯೂಟರ್ ಟಚ್ ಇರೋದ್ರಿಂದ ಕಂಪ್ಯೂಟರ್ಲೇ ನಾನು ಡಿಸೈನಿಂಗ್ ರೆಡಿ ಮಾಡ್ಕೊಳ್ತಾ ಇದ್ದೆ ಸರ್. ನಾನು ಡಿಸೈನಿಂಗ್ ರೆಡಿ ಮಾಡ್ಕೊಳ್ಳೋದು, ಆಮೇಲೆ ಪ್ಲಾಟರ್ ಮಷೀನಲ್ಲಿ ಸ್ಟಿಕ್ಕರ್ ಕಟಿಂಗ್ ತೊಗೊಂಡ್ಬಿಟ್ಟು ಡಿಸೈನಿಂಗ್ ಎಲ್ಲ ವರ್ಕ್ ಮಾಡ್ಕೊತಿದ್ವಿ ಸರ್ ನಾವು.
ಹ್ಮ್ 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 ಓಕೆ ಸರ್.
ಅದು ಟಚ್ ಇರೋದ್ರಿಂದ ನನಗೆ ಯಲಂಕದಲ್ಲಿ ಒಳ್ಳೆ ರೆಸ್ಪಾನ್ಸ್ ಸಿಕ್ತು.
ಹ್ಮ್ ಹ್ಮ್ ಹ್ಮ್
ಓನರ್ಗಳದ್ದು ತುಂಬಾ ಸಪೋರ್ಟ್ ಸಿಕ್ತು ಸರ್ ನನಗೆ.
ಹ್ಮ್
ಬರೀ ಸಿಸ್ಟಮ್ ವರ್ಕ್ ಒಂದೇ ನನಗೆ ಕೊಟ್ಬಿಟ್ರು ಅಲ್ಲಿ.
ಓಹೋ ಹೋ ಹೋ ಡಿಸೈನಿಂಗ್ ಮಾಡೋದು.
ಹಾ ಹಾ ಡಿಸೈನಿಂಗ್ ಮಾಡೋದು, ಅವರೆಲ್ಲ ಸೈಜ್ ಕೊಡ್ತಿದ್ರು.
ಹ್ಮ್
ಹಾ ಭೀಮೂರೇ ಈ ಸೈಜ್ಗೆ ನನಗೆ ಇಂತಿಂತ ಡಿಸೈನ್ ಅಲೈನ್ ಮಾಡ್ಕೊಡ್ಬೇಕು.
ಹ್ಮ್ ಹ್ಮ್
ಅದನ್ನೆಲ್ಲ ಅವ್ರಿಗೆ ಪಿ ಡಿ ಎಫ್ ಮಾಡಿ ಸರ್ ಕಳ್ಸಿದ್ವಿ. ಅವರೆಲ್ಲ ಕ್ಲೈಂಟಿಗೆ ಕಳ್ಸಿದ್ರು.
ಹಾ ಹಾ ಓಕೆ ಆಗಿಂದ ನೀವು ಡಿಸೈನಿಂಗ್ ಸ್ಟಾರ್ಟ್.
ಕ್ಲೈಂಟ್ ಕಡೆಯಿಂದ ಅಪ್ರೂವಲ್ ತಗೋತಿದ್ರು. ಅಪ್ರೂವ್ ಅಂದ್ರೆ ಹಾ ಅದೆಲ್ಲ ಅಪ್ರೂವಲ್ ಆದ ನಂತರ ಮುಂದಿನ ಪ್ರೊಸೆಸ್ ಸ್ಟಾರ್ಟ್ ಸರ್ ಅದು.
ಹ್ಮ್ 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 ಹ್ಮ್
ಹಂಗೆಲ್ಲ ನಾವು ನಮ್ಮ ಮನಸ್ಸಿಗೆ ಬಂದಂಗೆಲ್ಲ ಡಿಸೈನಿಂಗ್ ಮಾಡುವಂಗಿರಲಿಲ್ಲ.
ಮಾಡೋಂಗಿಲ್ಲ, ಕಸ್ಟಮರ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇಂಪಾರ್ಟೆಂಟ್.
ಹಾ ಹೌದೌದು ಹೌದೌದು ಸರ್.
ಹಾ ಹಾ ಎಸ್ ಎಸ್ ಹ್ಮ್
ಅವರು ಸ್ಯಾಟಿಸ್ಫ್ಯಾಕ್ಷನ್ ಇರ್ಬೇಕು ಫಸ್ಟ್. ಹಾ ಈಗ ವರ್ಕ್ ಮಾಡ್ಬೇಕಾದ್ರೆ ನನಗೂ ಅದು ಖುಷಿ ಕೊಡ್ಬೇಕು.
ಹೌದು, ಫಸ್ಟ್ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ಸ್ಬೇಕು, ನೆಕ್ಸ್ಟ್ ಅದನ್ನ ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ತಕ್ಕ ನೀವು ವರ್ಕ್ ಮಾಡ್ಬೇಕು.
ಹ್ಞೂ ಸರ್. ಹೌದು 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 ಸರ್.
ಹ್ಮ್ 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 ಹ್ಮ್
ಹಾ ಯಾಕಂದ್ರೆ ಕಸ್ಟಮರ್ ಒಂದ್ಸಲ ಬಂದವರು ಇನ್ನೂ ಹತ್ತು ಜನಕ್ಕೆ ಹೇಳ್ಬೇಕು ಸರ್ ಅವರು,
ಹ್ಮ್ ಎಸ್ ಎಸ್ ಬಾಯಿಂದ ಬಾಯಿಗೆ ಪ್ರಚಾರ ಆಗ್ಬೇಕು.
ಪ್ರಚಾರ ಆಗ್ಬೇಕು.
ಓಕೆ.
ಹಾ ಆ ಥರ quality work quality maintain ಮಾಡೋಕೆ ಮೇನ್.
quality maintain ಮಾಡಬೇಕು. ಹ್ಮ್ ಹ್ಮ್ ಹ್ಮ್
ಇವತ್ತು ನಾವು ದುಡ್ಡು ಗಳಿಸ್ಬೋದು, ಇನ್ನೊಂದು ಗಳಿಸ್ಬೋದು, ಬೇರೆ ಗಳಿಸ್ಬೋದು, ಆದ್ರೆ ಕ್ವಾಲಿಟಿ ಮೇಂಟೈನ್ ಮಾಡ್ಕೊಂಡು ಹೋಗೋದು, ಹೆಸರನ್ನ ನಾವು ಹಾಳು ಮಾಡ್ಲಾರ್ದಂಗೆ, ಹೆಸರು ಕೆಡಿಸ್ಲಾರ್ದಂಗೆ, ಹಾ ಅದನ್ನ ಮೇಂಟೈನ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಇದೆ ಸರ್.
ಹೌದು, ಹೆಸರು ಹ್ಮ್ ಇಟ್ಕೊಳ್ಳೋದು ಇಟ್ಕೊಳ್ಳೋದು ಹೌದು ಹೌದು ಹೌದು
ಅದು ಒಂದು ಸಲ ನಾನು ಕ್ವಾಲಿಟಿ ಕೆಳ್ಕೊಂಡ್ಬಿಟ್ರೆ ಮಾರ್ಕೆಟಲ್ಲಿ ಬೆಳೆಯೋದು ತುಂಬಾ ಕಷ್ಟ ಇದೆ ಸರ್, ತುಂಬಾ ಕಷ್ಟ ಇದೆ.
ಹೌದು ಹೌದು ಸರ್, ಹೌದು ಸರ್, ಒಳ್ಳೆ ವಿಚಾರ ಸರ್. ಸರ್, ಈಗ ನೀವು ಈ ಡಿಸೈನ್ ಗ್ಲಾಸ್ ಡಿಸೈನಿಂಗ್ ಮಾಡೋ ಹೊತ್ನ್ಯಾಗ ಏನಾದರೂ ಅಪಾಯಕಾರಿ ಸನ್ನಿವೇಶಗಳು ಎದುರಾಗಿದ್ದು ಉಂಟಾ?
ಆ, ಆಗಿದೆ ಸರ್, ಆಗ್ತವೆ.
ಹಾ, ಸಣ್ಣ ಪುಟ್ಟ ಆಗ್ತಿರ್ತವ.
ಯಾಕಂದ್ರೆ ಇದು ಗ್ಲಾಸ್ ಇರೋದ್ರಿಂದ ತುಂಬಾ ಡೆಡಿಕೇಟ್ ಆಗಿ ವರ್ಕ್ ಮಾಡ್ಬೇಕಾಗತ್ತೆ.
ಹ್ಮ್ ಕೇರ್ಫುಲ್ ಆಗಿ ವರ್ಕ್ ಮಾಡಿ. ಹಾ ಹ್ಮ್ ಹ್ಮ್ ಹ್ಮ್
ಆ, ಕೆಲವೊಮ್ಮೆ ನನಗೂ ಆಗಿದೆ ಸರ್. ನಾನು ಗ್ಲಾಸ್ ತೊಗೊಂಡಿರ್ಬೇಕಾದ್ರೆ ಬಿದ್ದು ಒಡೆದು ಇಂಥಲ್ಲೆಲ್ಲ ಫ್ರಾಕ್ಚರ್ ಆಗಿ ತುಂಬಾ ಆಗ್ತವೆ.
ಹ್ಮ್ ಹ್ಮ್ ಬಟ್ ಕೇರ್ಫುಲ್ ಆಗಿ ಕೇರ್ಫುಲ್ ಆಗಿರ್ಬೇಕು.
ಆ, ಅಂದ್ರೆ ತುಂಬಾ ಕೇರ್ಫುಲ್ ಆಗಿ ವರ್ಕ್ ಮಾಡ್ಬೇಕು. ಹಾ ಹಂಗೆ ಹೇಳ್ಕೊಳ್ಳುವಂತ ದೊಡ್ಡ ಪ್ರಮಾಣದಲ್ಲಿ ಆ, ಇದಾಗಿಲ್ಲ ಸರ್ ನನ್ನ ಕಣ್ಣೆದುರಿಗೆ ಯಾವತ್ತು.
ಹ್ಮ್ ಹ್ಮ್ ಹಾ ಹಾ ಇದಕ್ಕೆ ಸೇಫ್ಟಿ ಮಟೀರಿಯಲ್ ಏನು ಮಟೀರಿಯಲ್ಸ್ ಏನೇನು ಯೂಸ್ ಮಾಡ್ತೀರಿ?
ಯೂಸ್ ಮಾಡ್ತೀವಿ ಸರ್, ಸೇಫ್ಟಿ ಸೇಫ್ಟಿ ಎಲ್ಲ ಯೂಸ್ ಮಾಡ್ತೀವಿ ಸರ್.
ಮಾಡ್ ಹ್ಮ್ ಹ್ಮ್
ಯಾಕಂದ್ರೆ ಎಚಿಂಗ್ ಮಾಡ್ಬೇಕಾದ್ರೆ ಅದಕ್ಕೆಲ್ಲ ಮಾಸ್ಕ್ ಬರುತ್ತೆ, ಹ್ಯಾಂಡ್ ಗ್ಲೌಸು, ಆಮ್ಯಾಗ ಶೂಸ್ ಅಥವಾ ಆ ಥರದ್ದೆಲ್ಲ ಯೂಸ್ ಮಾಡ್ತೀವಿ ಸರ್.
ಹ್ಮ್ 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 ಯೂಸ್ ಮಾಡ್ಬೇಕು, ರೈಟ್.
ಹಾಂ, ಯೂಸ್ ಮಾಡೇ ಯೂಸ್ ಮಾಡಲೇಬೇಕು ಸರ್ ಅದು.
ಹಾಂ ಸರ್.
ಯಾಕಂದ್ರೆ ಗ್ಲಾಸ್ ಇರೋದ್ರಿಂದ ನಾವು ಕಂಪಲ್ಸರಿ ಶೂಸ್ ಆಗಲಿ ಚಪ್ಪಲಿ ಆಗಲಿ ಹಾಕೊಂಡು ಅಡ್ಡಾಡ್ಲೇಬೇಕು.
ಹ್ಮ್ ಹ್ಮ್ ಎಸ್ ಸರ್, ಬಿದ್ದಿರುತ್ತೆ.
ಯಾಕಂದ್ರೆ ಗ್ಲಾಸ್ ಪೀಸ್ ಎಲ್ಲೆಲ್ಲೋ ಬಿದ್ದಿರುತ್ತೆ, ಅದು ಕಣ್ಣಿಗೆ ಕಾಣಲ್ಲ ಸರ್ ಅದು.
ಹೌದು ಹೌದು.
ಆ, ಕಾಲಲ್ಲಿ ಚುಚ್ಕೊಳ್ಳೋದು ಅದು ಎಲ್ಲ ಆಗುತ್ತೆ.
ಹಾಂ, ಬಂದ ಕಸ್ಟಮರ್ಗೂ ಕೂಡ ಒಳಗೆ ಗ್ಲಾಸ್.
ಹಂಗಾಗಿ ಕಂಪಲ್ಸರಿ ನಾವು ಹೌದೌದು, ಬಂದ್ ಕಸ್ಟಮರ್ ಇನ್ನು ಆಫೀಸ್ ಒಳಗೆ ಬರ್ಬೇಕು ಅವ್ರು ಮಾತ್ರ ಅಷ್ಟ.
ಹಾಂ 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 ಎಸ್ ಎಸ್ ಸರ್, ಈಗ ನಮ್ಮ ವೀಕ್ಷಕರಿಗೆ ನೀವು ಏನೇನು ಡಿಸೈನ್ ಮಾಡಿರಲ್ಲ ಅದ್ರ ಬಗ್ಗೆ ಸ್ವಲ್ಪ ಅವ್ರ ಅವ್ರಿಗೆ ಹೇಳ್ರಿ ಸರ್.
ಆ, ಹೊರಗಡೆ ಶೂಸ್ ಬಿಟ್ಕೊಂಡ್ ಬರ್ತೇವೆ ಸರ್ ನಾವು, ಹೊರಗಡೆ ಚಪ್ಪಲಿ ಬಿಟ್ಟು ಬರ್ತೇವೆ. ಹ್ಮ್ ಆ, ಸರಿ ಸರ್, ಒಂದು ಸ್ವಲ್ಪ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ.
ಹಾಂ ಹಾಂ ಸರ್.
ಈಗ ನಾನು ಆಫೀಸ್ ಮಾಡ್ಕೊಂಡಿದ್ದೀನಿ ಸರ್. ಈಗ ಆಫೀಸಲ್ಲಿ
ಹ್ಮ್ ಫಸ್ಟ್ ಇದನ್ನ ಹೇಳ್ಬಿಡಿ ಸರ್.
ಹಾಂ ಸರ್, ಇದು ಮಲ್ಟಿ ವರ್ಕ್ ಅಂತ ಬರುತ್ತೆ ಸರ್. ಇದು ಇದು ಮಲ್ಟಿ ಡೀಪ್.
ಹಾಂ ಹಾಂ ಹಾಂ
ಇದರಲ್ಲಿ ಇಲ್ಲಿ ನೋಡಿ ಸರ್, ನೀವು ನೀವು ಫೀಲ್ ಆಗ ಫೀಲ್ ಮಾಡುತ್ತೆ, ಫೀಲ್ ಗೊತ್ತಾಗುತ್ತೆ.
ಹಾಂ ಎಸ್ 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 ಉಬ್ಬು ಬರ್ ಹಾಂ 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 ಹಾಂ
ಯಾಕಂದ್ರೆ ಅದರಲ್ಲೇ ಕಾರ್ವಿಂಗ್ ಆಗುತ್ತೆ ಸರ್, ಅದು ಗ್ಲಾಸಲ್ಲೇ ಕಾರ್ವಿಂಗ್ ಆಗುತ್ತೆ. ಈಗ ನಾವು ಇದು ಬ್ಯಾಕ್ ಸೈಡ್ ಇಂದ ಸರ್, ಇದು ಬ್ಯಾಕ್ ಸೈಡ್ ಇಂದ ಡೀಪ್ ಕಾಣುತ್ತೆ, ಫ್ರಂಟ್ ಇಂದ ಎಂಬೋಸಿಂಗ್ ಕಾಣುತ್ತೆ.
ಹಾಂ ಇದು ಬ್ಯಾಕ್ ಸೈಡ್. ಹಾಂ ಎಂಬೋಸಿಂಗ್ ಅಂದ್ರೆ ಉಬ್ಬು ಉಬ್ಬು ಇರುತ್ತೆ.
ಹಾ ಹಾ ಫ್ರಂಟ್ ಇಂದ ಇದು ಉಬ್ಬು ಶಿಲ್ಪ ಟೈಪ್ ಬರುತ್ತೆ ಸರ್ ಇದು.
ಹಾಂ ಹಾಂ ಉಬ್ಬು ಶಿಲ್ಪ ಟೈಪ್.
ಹಾ ಆ, ಒಂದು ಸಿಮಿಲರ್ ಆಗಿ ಬರುತ್ತೆ ಸರ್ ಅದು, ಅದಕ್ಕೆ ಸಿಮಿಲರ್ ಆಗಿ ಬರುತ್ತೆ.
ಹ್ಮ್ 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 ಹ್ಮ್
ಇದು ತುಂಬಾ ಎಫೆಕ್ಟಿವ್ ರೇಟ್ ಅಲ್ಲಿ ಇರುತ್ತೆ ಸರ್ ಇದು.
ಹಾಂ ಹಾಂ ಹಾಂ
ಆ, ತುಂಬಾ ಎಕ್ಸ್ಪೆನ್ಸಿವ್ ರೇಟ್, Expensive price ಆಗುತ್ತೆ ಸರ್ ಇದಕ್ಕೆ ಈ ವರ್ಕ್.
ಹಾಂ ಹಾಂ right right. ಅದು ಸ್ಕ್ವೇರ್ ಸೆಂಟಿಮೀಟರ್ ಹಿಂಗೆ ಡಿಸೈನ್ ರೇಟ್ ಇರುತ್ತೆ ಸರ್?
ಯಾಕಂದ್ರೆ ಸ್ಕ್ವೇರ್ ಫೀಟ್ ಮೇಲೆ ಇರುತ್ತೆ ಸರ್, ಸ್ಕ್ವೇರ್ ಫೀಟ್ ಮೇಲೆ.
ಸ್ಕ್ವೇರ್ ಫೀಟ್ ಮೇಲೆ.
ಆಮೇಲೆ ಈ ವರ್ಕ್ ಮಾಡ್ಬೇಕಾದ್ರೆ ತುಂಬಾ ಟೈಮ್ ತಗೊಳುತ್ತೆ ಸರ್ ಇದು.
ಹಾಂ ಹಾಂ
ಯಾಕಂದ್ರೆ layer by layer layer by layer work ಮಾಡ್ತಾ ಹೋಗ್ಬೇಕಾಗುತ್ತೆ. ಈಗ ಒಂದೇ ಸಲಕ್ಕೆ ಎಲ್ಲ ರಿಮೂವ್ ಮಾಡ್ಕೊಂಡು ಮಾಡೋಕ್ಕಾಗಲ್ಲ.
ಎಸ್ ಎಸ್
ಇದ್ರ ಮೇಲೆ ನಾವು ಸ್ಟಿಕ್ಕರ್ ಹಾಕೊಂಡಿರ್ತೇವೆ ಸರ್.
ಆಗಲ್ಲ. ಹ್ಮ್
ಫಸ್ಟ್ ಈ ಈ ಲೇಯರ್ ರಿಮೂವ್ ಮಾಡ್ಕೊಂಡು ಡೀಪ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಈ ಲೇಯರ್, ಹಿಂಗೆ ಒಂದೊಂದೇ ಒಂದೊಂದೇ ಒಂದೊಂದು ಲೇಯರ್ ತೆಗಿತಾ ಹೋಗ್ಬೇಕು ಸರ್ ಅದು.
ಹಾಂ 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 ಆಗಲ್ಲ ಆಗಲ್ಲ.
ಎಲ್ಲನೂ ಒಮ್ಮೆಗೆ ತೆಗೆದು ಮಾಡೋಕ್ಕಾಗಲ್ಲ. ಹ್ಮ್
ಅಂದ್ರೆ ಇದೆಲ್ಲ ಕಂಪ್ಯೂಟರ್ ಕಟ್ಟಿಂಗು ಅಥವಾ ಹ್ಯಾಂಡ್ ವರ್ಕ್ ಕಟ್ಟಿಂಗು?
ಹೌದು ಸರ್. ಇಲ್ಲ ಸರ್, ಮೊದಲು ಮಾಡ್ತಿದ್ವಿ ಹ್ಯಾಂಡ್ ವರ್ಕ್ ಎಲ್ಲ.
ಹಾಂ ಹಾಂ
ಈಗ ಸಿಸ್ಟಮ್ ಇರೋದ್ರಿಂದ ಆ, ಈಗ ನಮ್ಮಲ್ಲಿ ಹೆಂಗ್ ಬರ್ತದೆ ಸರ್ ಅದು, ನಾವು ಎಷ್ಟೇ ಫಾಸ್ಟ್ ಆಗಿ ವರ್ಕ್ ಮಾಡಿದ್ರು ಇನ್ನೂ ಫಾಸ್ಟ್ ಆಗಿ ಬೇಕು.
ಹಾಂ ಬೇಕು ಬೇಕು ಕಸ್ಟಮರ್ ಓಡು ಮುಟ್ಟಿಸ್.
ಹಾ, ಫಾಸ್ಟಾಗಿ ಕೊಡಲೇಬೇಕು.
ಹಾಂ ಹಾಂ
ಆಮೇಲೆ ನಾವು ಸಿಸ್ಟಮ್ ಅಲ್ಲಿ ವರ್ಕ್ ಮಾಡೋದ್ರಿಂದ ಒಳ್ಳೆ ಕ್ವಾಲಿಟಿ ಕೊಡ್ಬೋದು.
ಹ್ಞೂ ಹ್ಞೂ ಸರ್, ಈಗ ಉದಾಹರಣೆಗೆ ಇದು ಒಂದು ಗ್ಲಾಸ್ ಎಷ್ಟು ದಿವಸ ರೆಡಿ ಆಗುತ್ತೆ ಇದು ಒಂದು ಡಿಸೈನ್?
ಹಾಂ ಸರ್, ಇದೊಂದು ನಾಲ್ಕು ದಿನ ಅಂತೂ ಟೈಮ್ ತೊಗೊಳುತ್ತೆ ಸರ್.
ನಾಲ್ಕು ದಿವಸ, ಫೋರ್ ಡೇಸ್ minimum ಬೇಕು.
ಒಂದು ನಾಲ್ಕು ದಿನ ಟೈಮ್ ತೊಗೊಳುತ್ತೆ, four days four days time ತೊಗೊಳುತ್ತೆ.
ಇದಕ್ಕೇನು ಕಲರಿಂಗ್ ಹಾಕ್ತಿರೋ ಅಥವಾ ಹಿಂಗೆ ಬೇಕಂದ್ರೆ ಕಷ್ಟ?
ಕಲರಿಂಗು ಮಾಡ್ಬೋದು ಸರ್, ಅದನ್ನು ಒಂದು ಹಾಕಿದ್ದೀನಿ ನಾನು ಸ್ಯಾಂಪಲ್.
ಹ್ಞೂ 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 ಹಾಂ, ಇದು ಸೇಮ್, ಎರಡು ಸೇಮ್.
ಎರಡು ಸೇಮ್ ಪ್ರೊಸೀಜರ್. ಹಾಂ ಸರ್, ಎರಡು ಎರಡು ಮಲ್ಟಿ ವರ್ಕೇ ಸರ್.
ವೀಕ್ಷಕರು ನೋಡ್ತಾ ಇದ್ದಿಲ್ಲ, ಇದು ಕಲರಿಂಗ್, ಇದು ಕಲರ್ ಇಲ್ಲದೆ ಇರೋದು.
ಹಾಂ, ವಿತೌಟ್ ಕಲರ್ ಸರ್ ಇದು.
ಹ್ಞೂ ಹ್ಞೂ ವಿದೌಟ್ ಕಲರ್.
ಇದು ವೈಟ್, ಇದು ವೈಟ್ ಎಚಿಂಗ್, ಇದು ಕಲರ್ ಎಚಿಂಗ್.
ಹಾಂ, ಅದು ವೈಟ್. ಹಾಂ, Colour ಹೆಚ್ಚು ಮಲ್ಟಿ ಹಾಂ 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 ರೈಟ್ ರೈಟ್.
ಅಂದ್ರೆ ಮಲ್ಟಿ ಲೇಯರ್ ಸರ್, ಇದು ಮಲ್ಟಿ ಲೇಯರ್ ಅಂತ ಹೇಳ್ತೀವಿ ಇದಕ್ಕೆ. ಹಾಂ ಸರ್,
ಇಲ್ಲ ಇಲ್ಲ
ಅದರಲ್ಲೇ ಕಾರ್ವಿಂಗ್ ಆಗುತ್ತೆ ಸರ್ ಗ್ಲಾಸಲ್ಲೇ.
ಹಾಂ ಹಾಂ ಹಾಂ
ಇದು ಏಟ್ ಎಮ್ ಎಮ್ ದಪ್ಪ ಇರುತ್ತೆ ಗ್ಲಾಸ್. ಸಿಕ್ಸ್ ಎಮ್ ಎಮ್ ಅಲ್ಲಿ ಮಾಡ್ಬೋದು, ಬಟ್ ಅಷ್ಟು ಡೀಪ್ ಮಾಡೋಕ್ಕಾಗಲ್ಲ ಸರ್ ಅದು.
ಹ್ಞೂ ಹ್ಞೂ
ಯಾಕಂದ್ರೆ ಸಿಕ್ಸ್ ಎಮ್ ಎಮ್ ಥಿಕ್ನೆಸ್ ಕಡಿಮೆ ಇರೋದ್ರಿಂದ ಒಂದು ಟೂ ಎಮ್ ಎಮ್ ಅಷ್ಟೇ ನಾವು ಡೀಪ್ ಮಾಡ್ಬೋದು, ಜಾಸ್ತಿ ಮಾಡೋಕ್ಕಾಗಲ್ಲ.
ಹ್ಞೂ ಹಾಂ, ಎಸ್ ಎಸ್. ಅಂದ್ರೆ ದಪ್ಪ ಇದ್ರೆ ಕ್ವಾಲಿಟಿ ಇರ್ತೈತಿ, ಡ್ಯೂರಬಿಲಿಟಿ ಬರ್ತದೆ.
ಜಾಸ್ತಿ ದಪ್ಪ ಇದ್ದಷ್ಟು, ಹಾ ದ ಜಾಸ್ತಿ ದಪ್ಪ ಇದ್ದಷ್ಟು ನಾವು ಡೀಪ್ ಜಾಸ್ತಿ ಮಾಡ್ಬೋದು, ಒಳ್ಳೆ ವರ್ಕ್ ತೋರಿಸ್ಬೋದು ಸರ್.
ಹ್ಞೂ ಹಾಂ, ಓಕೆ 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 ಸರ್.
ಎಂಬೋಸಿಂಗ್ ಎಲ್ಲ ಚೆನ್ನಾಗಿ ಬರುತ್ತೆ. ಹಾ, ಆ ಥರ ಇರುತ್ತೆ. ಆಮೇಲೆ
ಮತ್ತೆ ಮತ್ತೆ ಅಲ್ಲಿ ಒಂದು ಇದೆ ಅಲ್ಲ ಸರ್, ಅದು ಇದಕ್ಕೇನಂತಾರೆ ಸರ್?
ಇದು ಬರೀ ಎಚ್ಚಿಂಗು ಮತ್ತು ಕಲರಿಂಗ್ ಸರ್ ಇದು ಅಷ್ಟೇ.
ಹಾಂ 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 ಇದನ್ನ ಜಾಸ್ತಿ ಎಲ್ಲಿ ಯೂಸ್ ಮಾಡ್ತಾರೆ ಸರ್ ಇದನ್ನ, ಈ ಡಿಸೈನ್?
ಇದು ಪಾರ್ಟೇಷನ್ಗೆಲ್ಲ ಯೂಸ್ ಮಾಡ್ತಾರೆ ಸರ್.
ಪಾರ್ಟಿಷನ್.
ಪಾರ್ಟೇಷನ್ಗೆ, ಆಮೇಲೆ ರೇಲಿಂಗ್ಸಿಗೆ, ತುಂಬ ಕಡೆ ಎಲ್ಲ ಯೂಸ್ ಮಾಡ್ತಾರೆ ಸರ್ ಇದು.
ಹಾಂ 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 ಇದನ್ನ ಎಲ್ಲಿ ಯೂಸ್ ಮಾಡ್ತಾರೆ ಸರ್ ಜಾಸ್ತಿ?
ಇದು ಕೂಡ ಪಾರ್ಟೇಷನ್ಗೆಲ್ಲ ಯೂಸ್ ಆಗುತ್ತೆ.
ಪಾರ್ಟಿಷನ್ಗೆಲ್ಲ ಯೂಸ್ ಮಾಡ್ತಾರೆ ಸರ್. ಮತ್ತೆ ಎಲ್ಲಿ ತೋರಿಸಿ.
ಆಮೇಲೆ ಹಾಲಲ್ಲಿ ಕಿಚನ್ ಪಾರ್ಟೇಷನ್ ಅಂತೆಲ್ಲ ಯೂಸ್ ಮಾಡ್ತಾರೆ.
ಹಾಂ ಸರ್. ಹಾಂ ಸರ್, ಇಲ್ಲಿ ಮೇಲ್ಗಡೆ ಡಿಸೈನ್ ಇದೆಯಲ್ಲ?
ಇವೆಲ್ಲ ಸೀಲಿಂಗ್ ಪಿ ಒ ಪಿನಲ್ಲಿ ಬರ್ತವೆ ಸರ್ ಇವೆಲ್ಲ.
ಹಾಂ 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 ಸರ್.
P O P design sir ಇವೆಲ್ಲ. ಈ ಥರ ಎಲ್ಲ ಬರುತ್ತೆ ಹೀಗೆ.
ಹಾಂ, ಇದು ಇದಕ್ಕೆ ಯಾವ ಡಿಸೈನಿಂಗ್ ಅಂತಾರೆ sir?
P O P designing sir, P O P designing ಇದು, P O P designing.
P O P design. ಹಾಂ ಹಾಂ Okay sir.
ಹಾಂ ಸರ್, ಇದು ಫುಲ್ ಫ್ರಾಸ್ಟ್ ಕಲರ್ ಅಂತ ಬರ್ತದೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಲ್ಯಾಕೆಡ್ ಪೇಂಟ್ ಅಂತ ಬರ್ತದೆ, ಲ್ಯಾಕೆಡ್ ಕಲರ್ ಅಂತ ಬರ್ತದೆ ಸರ್ ಅದು.
ಹ್ಞೂ ಹ್ಞೂ
ಅದು ಟ್ರಾನ್ಸ್ಪರೆಂಟ್ ಇರಲ್ಲ ಸರ್ ಅದು.
ಹ್ಞೂ ಯಾವ ಡಿಸೈನ್ ಸರ್?
ಹಾಂ, ಇದು ಸರ್ ಇದು ಎಚ್ಚಿಂಗು ಮತ್ತು ಆಸಿಡ್ ಎಚ್ಚಿಂಗು ಎರಡೂ ಇದೆ ಸರ್ ಇದರಲ್ಲಿ.
ಹ್ಞೂ ಹ್ಞೂ ಎರಡು ಇದೆ.
ಹಾಂ, ಇದು ಫ್ರಾಸ್ಟೆಡ್.
ಹಾಂ ಹಾಂ, ಫ್ರಾಸ್ಟೆಡ್.
ಈ ಡಿಸೈನ್ ಏನಿದೆಯಲ್ಲ ಸರ್, ಫ್ಲವರ್ ಫ್ಲವರ್ ಡಿಸೈನ್ ಏನಿದೆಯಲ್ಲ, ಇದನ್ನ ಸ್ಯಾಂಡ್ ಬ್ಲಾಸ್ಟಿಂಗ್ ಅಲ್ಲಿ ಎಚ್ಚಿಂಗ್ ಮಾಡ್ತೀವಿ.
ಹಾಂ ಹ್ಞೂ
ಆ ನಂತರ ಇದು ಸ್ಯಾಂಡ್ ಬ್ಲಾಸ್ಟಿಂಗ್ ಆದ ನಂತರ ಮತ್ತೆ ಇದನ್ನ ನಾವು ಆಸಿಡ್ ಅಲ್ಲಿ ಹಾಕ್ತೀವಿ ಸರ್.
ಹ್ಞೂ
ಆಸಿಡ್ ಇದು ಇದಕ್ಕೆ ಟೆಕ್ಸ್ಚರ್ ಹಾಕ್ತೀವಿ ನಾವು.
ಹ್ಞೂ ಹ್ಞೂ
ಜಪಾನ್ ಪೇಂಟ್ ಅಂತ ಬರುತ್ತೆ, ಆ ಪೇಂಟಿಂದ ನಾವು ಟೆಕ್ಸ್ಚರ್ ಹಾಕ್ಬಿಟ್ಟು ಅದನ್ನ ಆಸಿಡ್ ಹಾಕ್ತೀವಿ.
ಹ್ಞೂ ಹ್ಞೂ
ಆಸಿಡ್ ಅಲ್ಲಿ ಈ ತರ ಟೆಕ್ಸ್ಚರ್ ಬರುತ್ತೆ ಸರ್ ಇದು.
ಹಾಂ ಹಾಂ ಹಾಂ
ಪೇಂಟ್ ಎಲ್ಲಿರುತ್ತೆ ಅಲ್ಲಿ ಕ್ಲಿಯರ್ ಪಾರ್ಟ್ ಉಳ್ಕೊಳ್ಳುತ್ತೆ, ಪೇಂಟ್ ಎಲ್ಲಿ ಇರಲ್ಲ ಅದು ಬರ್ನ್ ಆಗುತ್ತೆ ಸರ್.
ಹಾಂ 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 ಬರ್ನ.
ಅದು ಗ್ಲಾಸ್ ಬರ್ನ್ ಆಗಿ ಈ ತರ ಬ್ಲರ್ ಆಗುತ್ತೆ.
ಹಾಂ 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 ಹಾಂ
ಒಳ್ಳೆ ಆಸಿಡ್ ಆಸಿಡ್ ವರ್ಕ್, ಒಳ್ಳೆ ಡಿಸೈನಿಂಗ್ ವರ್ಕ್ ಸರ್ ಇವೆಲ್ಲ.
ಹಾಂ ಹಾಂ ಇದು ಈ ಈ ಇಷ್ಟು ಸೈಜಿನ ವರ್ಕಿಗೆ ಎಷ್ಟು ದಿವಸ ಟೈಮ್ ಬೇಕಾಗುತ್ತೆ?
ಇದರಲ್ಲಿ
ಏನು ಪ್ರೈಸ್ ಇರುತ್ತೆ?
ಇದು ಒಂದು ಟೂ ಡೇಸ್ ಮುಗಿರುತ್ತೆ sir, one day two days.
Two days two days ಬೇಕು. ಪ್ರೈಸ್ ಏನಿರ್ಬೋದು ಸರ್ ಇದು?
ಇದು ಫೋರ್ ಫಿಫ್ಟಿ ಫೈವ್ ಫಿಫ್ಟಿ ಬರುತ್ತೆ sir per square feet.
ಹಾಂ ಹಾಂ per square feet. Okay sir. ಮತ್ತೆ ಯಾವ ಥರ ಸರ್ ಬೇರೆ ಆ ಕಡೆ ಒಂದು ಐತೆ ಸರ್, ಅದು ಏನದು?
ಹಾಂ ಸರ್, ಇದು ಕ್ರ್ಯಾಕರ್ ಡಿಸೈನ್ ಅಂತ ಹೇಳ್ತೀವಿ ಸರ್ ಇದಕ್ಕೆ.
ಹಾಂ ಹಾಂ ಹಾಂ
ಇದು ಕೂಡ ಕಂಪ್ಲೀಟ್ಲಿ ಆಸಿಡ್ ಅಲ್ಲೇ ವರ್ಕ್ ಆಗುವಂಥ ವರ್ಕ್ ಸರ್ ಇದು.
ಹಾಂ ಹಾಂ ಹಾಂ
ಕಂಪ್ಲೀಟ್ಲಿ ಆಸಿಡ್ ಅಲ್ಲಿ ಆಗುತ್ತೆ ಸರ್ ಇದು.
ಹಾಂ ಹಾಂ
ಇದು ನಾವು ಸ್ಯಾಂಡ್ ಬ್ಲಾಸ್ಟಿಂಗ್ ಮಾಡಲ್ಲ, ಏನಿಲ್ಲ.
ಹ್ಞೂ
ಡಿಸೈನ್ನ ರಿಮೂವ್ ಮಾಡ್ಕೊಂಡ್ಬಿಟ್ಟು ಇದು ಕ್ಲಿಯರ್ ಪಾರ್ಟ್ ಏನೈತಲ್ಲ ಸರ್, ಇದು ಕ್ಲಿಯರ್ ಪಾರ್ಟು ಸ್ಟಿಕ್ಕರ್ ಹಾಗೆ ಇರುತ್ತೆ.
ಹ್ಞೂ ಹ್ಞೂ ಹಾಂ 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 ಹಾಂ
ಈ ಡಿಸೈನ್ ಮಾತ್ರ ರಿಮೂವ್ ಮಾಡ್ಕೊಂಡಿರ್ತೀವಿ.
ಓಕೆ ಸರ್. ಓಕೆ.
ರಿಮೂವ್ ಮಾಡ್ಕೊಂಡು ಅದನ್ನ ಆಸಿಡ್ ಅಲ್ಲಿ ಹಾಕ್ತೀವಿ ಸರ್ ನಾವು. ಅದು ಕ್ರಿಸ್ಟಲ್ ಆಸಿಡ್ ಅಂತ ಬೇರೆ ಬರುತ್ತೆ.
ಹಾಂ ಹಾಂ ಹಾಂ
ಅದಕ್ಕೆ ನಾವು ಎರಡು ಆಸಿಡ್ ಅನ್ನ ಮಿಕ್ಸ್ ಮಾಡ್ಕೋತೀವಿ, ಸಲ್ಫ್ಯೂರಿಕ್ ಮತ್ತು ಎಚ್ ಎಫ್ ಎರಡು ಮಿಕ್ಸ್ ಮಾಡಿಕೊಂಡು, ಅಂದ್ರೆ ಅದು ಅದಕ್ಕೊಂದು ಪ್ರಮಾಣ ಇದೆ ಸರ್, ನಾವು ಆ ಪ್ರಮಾಣದಲ್ಲಿ ಅದು ಮಿಕ್ಸ್ ಮಾಡಿಕೊಂಡು ಅದನ್ನ ಆಸಿಡಿಗೆ ಹಾಕ್ತೀವಿ.
ಓಕೆ. ಹಾಂ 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 ಓಕೆ ಸರ್. ಹಾಂ ಓಕೆ.
ಹಾಕಿದಾಗ ಇದೇನಾಗುತ್ತೆ ಸರ್, ಗ್ಲಾಸ್ ಕ್ರ್ಯಾಕ್ ಬರುತ್ತೆ.
ಹಾಂ ಹಾಂ
ಕ್ರ್ಯಾಕ್ ಬಂದು ಮತ್ತೆ ಡೀಪ್ ಆಗುತ್ತೆ ಗ್ಲಾಸ್.
ಹಾಂ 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 ಹಾಂ
ಫ್ರಂಟ್ ಇಂದ ಎಂಬೋಸಿಂಗ್ ಕಾಣುತ್ತೆ ನೋಡಿ, ಅದು ನಿಮಗೆ ಫ್ರಂಟ್ ಇಂದ ಎಂಬೋಸಿಂಗ್ ಕಾಣುತ್ತೆ, ಬ್ಯಾಕ್ ಸೈಡ್ ಅಲ್ಲಿ ಡೀಪ್ ಇರುತ್ತೆ, ಕ್ರ್ಯಾಕ್ ಆಗುತ್ತೆ ಸರ್ ಅದು.
ಓಕೆ ಓಕೆ ಓಕೆ. ಹಾಂ ಡೀಪ್ ಇರುತ್ತೆ. ಓಕೆ. ಹಾಂ ಹಾಂ
ಇದು ಕ್ರ್ಯಾಕರ್ ಡಿಸೈನ್ ಅಂತ ಹೇಳ್ತೀವಿ ಇದಕ್ಕೆ, crystal design, cracker design.
ಹಾಂ sir. Next ಇಲ್ಲೊಂದು ಇಲ್ಲೊಂದು ಇದೆ ಸರ್, ಇದು ಮಿಲ್ಕಿ ವೈಟ್.
ಇದು ಮಿಲ್ಕಿ ವೈಟ್ ಸರ್, ಇದು ಮಿಲ್ಕಿ ವೈಟ್.
ಹಾಂ ಹಾಂ ಆಸಿಡ್ ಡೀಪ್ ಮಾಡಿ.
ಆಮೇಲೆ ಇದು ಆಸಿಡ್ ಡೀಪ್ ಮಾಡ್ತೀವಿ ಸರ್ ಇದನ್ನು. ಹಾ, ಇದು ನಾವು ಎಚಿಂಗ್ ಯಾವುದು ಮಾಡಲ್ಲ ಸರ್ ಇದರಲ್ಲಿ.
ಹ್ಞೂ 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 ಹ್ಞೂ
ಎಚಿಂಗ್ ಅಂತಂದ್ರೆ ಇದು ಬರೀ ಮಿಲ್ಕಿ ಮಾಡೋದು.
ಹ್ಞೂ
ಮಿಲ್ಕಿ ಅಂತ ಒಂದು ಬೇರೆ ಬರುತ್ತೆ ಸರ್, ಅದಕ್ಕೆ ಪೌಡರ್ ಬರುತ್ತೆ, ಅದನ್ನ ನೀರಲ್ಲಿ ಮಿಕ್ಸ್ ಮಾಡ್ಬಿಟ್ಟು ಗ್ಲಾಸಿಗೆ ಹಾಕ್ತೀವಿ, ಪ್ಲೇನ್ ಗ್ಲಾಸಿಗೆ.
ಹ್ಞೂ ಹ್ಞೂ ಹಾಂ ಹಾಂ
ಅವಾಗ ಅದು ಕಂಪ್ಲೀಟ್ ಆಗಿ ವೈಟ್ ಆಗುತ್ತೆ.
ಹಾಂ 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 ಹಾಂ
ವೈಟ್ ಆದ ನಂತರ ಮತ್ತೆ ನಾವು ಡಿಸೈನ್ ಏನಿರುತ್ತಲ್ಲ ಸರ್, ಅದು ಡಿಸೈನ್ ರಿಮೂವ್ ಮಾಡ್ಕೊಂಡು ಅದಕ್ಕೆ ಆಸಿಡ್ ಹಾಕ್ತೀವಿ.
ಹಾಂ ಹಾಂ
ಆಸಿಡ್ ಹಾಕಿದಾಗ ಈ ವೈಟ್ ಪಾರ್ಟ್ ಹಿಂಗ್ ಕ್ಲಿಯರ್ ಆಗುತ್ತೆ ಮತ್ತೆ ತಿರ್ಗಾ.
ಹ್ಞೂ ಹಾಂ ರೈಟ್ ರೈಟ್. ಎಲ್ಲಿ ಡಿಸೈನ್ ಹಾಕಿರ್ತಲ್ಲ ಅಲ್ಲೇ.
ಹಾ, ಡಿಸೈನ್ ಅದು ಕ್ಲಿಯರ್ ಆಗಿ ಸ್ವಲ್ಪ ಡೀಪ್ ಆಗುತ್ತೆ ಸರ್.
ಹ್ಞೂ
ಅದು ತುಂಬಾ ಚೆನ್ನಾಗಿ ಕಾಣುತ್ತೆ ಈ ವರ್ಕ್.
ಹ್ಞೂ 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 ಇದನ್ನು ಜಾಸ್ತಿ ಎಲ್ಲಿ ಯೂಸ್ ಮಾಡ್ತಾರೆ ಸರ್ ಇದು?
ಇದು ಆಲ್ಮೋಸ್ಟ್ ಎಲ್ಲ ಆಫೀಸಿಗೆಲ್ಲ ಯೂಸ್ ಮಾಡ್ತಾರೆ ಸರ್ ಇದನ್ನ.
ಆಫೀಸಲ್ಲ.
ಹಾ, ಆಫೀಸಲ್ಲಿ, ಯಾಕಂದ್ರೆ ಔಟ್ ಸೈಡ್ ಎಲ್ಲ ಎಲ್ಲ ಏನು ಕಾಣಬಾರ್ದು ಹಾಗೆ ಹಿಂಗೆ ಆಫೀಸಲ್ಲಿ ಅಥವಾ ಕಿಚನ್ ಪಾರ್ಟಿಷನ್ ಅದು.
ಹಾಂ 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 ಇದು ಸ್ಕ್ವೇರ್ ಸೆಂಟಿಮೀಟರ್ ಸ್ಕ್ವೇರ್ ಫೂಟಿಗೆ ಏನಿದೆ ಸರ್ ರೇಟ್?
ಸ್ಕ್ವೇರ್ ಫೀಟ್ ಇದು ಅಷ್ಟೇ ಬರುತ್ತೆ sir, five fifty six fifty ಬರ್ತದೆ.
ಹಾಂ ಇದು ಹಾಂ ಹಾಂ ಇದು ಎಷ್ಟು ದಿವಸದೊಳಗೆ ರೆಡಿ ಆಗುತ್ತೆ ಸರ್ ಇದು?
ಆಗುತ್ತೆ ಆಗುತ್ತೆ ಸರ್, ಒಂದು two days Two ಡೇಸಲ್ಲಿ ಆಗುತ್ತೆ One day.
Two days. Okay sir. ಮತ್ತೆ ಯಾವ ಥರ ಇದೆ ಸರ್?
ಪೂಜಾ ರೂಮ್ಗೆಲ್ಲ ಯೂಸ್ ಮಾಡ್ತೀವಿ ಸರ್.
ಹ್ಞೂ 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 ಹಾಂ ಸರ್.
ಪೂಜಾ ರೂಮ್ಗೆಲ್ಲ ಮೇಲ್ಗಡೆ ಈ ಥರ ದೇವರು, ಇದು ನೆಗೆಟಿವ್ ಎಚಿಂಗ್ ಅಂತ ಹೇಳ್ತೀವಿ ಸರ್ ಇದಕ್ಕೆ. ಅಂದರೆ ಡಿಸೈನ್ ಪಾರ್ಟು ಕ್ಲಿಯರ್ ಉಳಿಯುತ್ತೆ, ಬ್ಯಾಕ್ಗ್ರೌಂಡ್ ಪಾರ್ಟ್ನ ನಾವು ಎಚಿಂಗ್ ಮಾಡ್ತೀವಿ, ಸ್ಯಾಂಡ್ ಬ್ಲಾಸ್ಟಿಂಗ್ ಮಾಡ್ತೀವಿ.
ಹ್ಞೂ ಹ್ಞೂ ಹೆಚ್ಚು ಹ್ಞೂ ಹ್ಞೂ
ಅವಾಗ ಆ ಥರ ವೈಟ್ ಆಗ್ಬಿಡುತ್ತೆ ಸರ್ ಸ್ಯಾಂಡ್ ಬ್ಲಾಸ್ಟಿಂಗಿಗೆ.
ಹ್ಞೂ
ಡಿಸೈನ್ ಕ್ಲೀ ಇದು ಸ್ಟಿಕ್ಕರ್ ಏನು ಬಿಟ್ಟಿರ್ತೀವಲ್ಲ ಆ ಪಾರ್ಟ್ ಮಾತ್ರ ಕ್ಲಿಯರ್ ಉಳ್ಕೊಳ್ಳುತ್ತೆ.
ಹಾಂ ಸರ್. ಓಕೆ. ಹ್ಞೂ ಹ್ಞೂ
ಇದನ್ನೇ ನಾವು ರಿವರ್ಸ್ ಮಾಡ್ಕೊಂಡಾಗ ಅದು ವೈಟ್ ಎಚಿಂಗ್ ಆಗುತ್ತೆ ಸರ್ ಅದು.
ವೈಟ್.
ಹಾಂ, ಡಿಸೈನ್ ಎಚಿಂಗ್ ಆಗುತ್ತೆ, ಬ್ಯಾಕ್ಗ್ರೌಂಡ್ ಎಲ್ಲ ಕ್ಲಿಯರ್ ಇರುತ್ತೆ, ಅದು white etching sir.
ಹಾಂ ಹಾಂ okay. White etching.
ಹಾಂ ಸರ್.
Okay sir.
ಆಮೇಲೆ ನೆಕ್ಸ್ಟ್ ಇದು ಬಂದ್ಬಿಟ್ಟು ಇದು ಬುಚ್ ವರ್ಕ್ ಅಂತ ಹೇಳ್ತೀವಿ ಸರ್ ಇದಕ್ಕೆ.
Butch work sir.
ಹಾಂ ಸರ್, ನಾರ್ಮಲ್ ಗ್ಲಾಸ್ ಸರ್, ನಾರ್ಮಲ್ ಗ್ಲಾಸ.
ನಾರ್ಮಲ್ ಗ್ಲಾಸ ಇದು? ಹಾಂ
ಇದಕ್ಕೊಂದು ಮಷಿನ್ ಬರುತ್ತೆ ಪಿಂಚಸ್ ಟೈಪ್, ಅದನ್ನ ಅದನ್ನ ಯೂಸ್ ಮಾಡಿಕೊಂಡು ಇದು ಒಂದೊಂದೇ ಒಂದೊಂದೇ ಕಟ್ ಮಾಡ್ತಾ ಹೋಗ್ತೀವಿ ಸರ್ ಇದನ್ನು.
ಹ್ಞೂ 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 ಹ್ಞೂ
ಅಂದರೆ ಅದಕ್ಕೆ ಮೆಜರ್ಮೆಂಟ್ ಇದೆ, ಒಂದು ಮೆಜರ್ಮೆಂಟ್ ಇದೆ, ಆ ಮೆಜರ್ಮೆಂಟ್ ಪ್ರಕಾರನೇ ಅದನ್ನ ಕಟ್ ಮಾಡಬೇಕು.
ಹ್ಞೂ
ಅಂದಾಗ ಮಾತ್ರ ಈ ಥರ ಡಿಸೈನ್ ರೆಡಿ ಆಗುತ್ತೆ.
ಹ್ಞೂ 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 ಹ್ಞೂ
ಹಾಗೆ ನಾವು ಕಟ್ ಮಾಡಿದ್ರೆ ಅದು ಆಗಲ್ಲ ಸರ್ ಅದು.
ಹ್ಞೂ ಹ್ಞೂ
ಯಾಕಂದ್ರೆ ಇದು ಏಟ್ ಎಮ್ ಎಮ್ ದಪ್ಪ ಇದೆ ಗ್ಲಾಸ್, ಒಂದೊಂದೇ ಪೀಸ್ನ ಜಾಯಿಂಟ್ ಮಾಡ್ತಾ ಹೋಗೋದು.
ಹ್ಞೂ
ಇದು ಒಂದೇ ಅಖಂಡ ಪೀಸ್ ಬರಲ್ಲ ಸರ್ ಇದು.
ಹ್ಞೂ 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 ಓಕೆ ಸರ್. ಓಕೆ, ಅಚ್ಚಾ ಅಚ್ಚಾ.
ಹಾ, ಒಂದೊಂದೇ ಪೀಸ್ನ ಅದನ್ನು ಜಾಯಿಂಟ್ ಮಾಡ್ತಾ ಹೋಗ್ತೀವಿ.
ಹಾಂ
ಫಸ್ಟ್ ಇದೆಲ್ಲ ಡಿಸೈನ್ ಕಟ್ ಮಾಡಿಕೊಂಡು ಆ ನಂತರ ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ಪೀಸ್ ಮಾಡ್ಕೋತೀವಿ ಗ್ಲಾಸ್ನ ಮಾಡ್ಕೊಂಡ್ಬಿಟ್ಟು ಅವ್ನು ಜಾಯಿಂಟ್ ಮಾಡ್ತಾ ಹೋಗ್ತೀವಿ.
ಹಾಂ ಹ್ಞೂ ಓಕೆ. ಜಾಯಿಂಟ್ ಮಾಡ ಇದು ಜಾಯಿಂಟಿಂಗ್ ಅನ್ಸಲ್ಲ ಈಗ.
ಹಾಂ ಸರ್,
ಹಾಂ ಇದು ಹೆಂಗೆ ಸರ್? ಇದು ಜಾಯಿಂಟ್ ಹೆಂಗೆ ಅನ್ಸಲ್ಲ ಅಂದ್ರೆ ಮತ್ತೆ ಮೇ ಮೇಲ್ಗಡೆ ಒಂದು ಬೇರೆ ಹಾಂ ರೈಟ್.
ಮೇಲ್ಗಡೆ ಒಂದು ಗ್ಲಾಸ್ ಹಾಕಿದ್ದೀನಿ ಸರ್ ಇದಕ್ಕೆ. ಯಾಕಂದ್ರೆ ಒಳಗಡೆ ಡಸ್ಟ್ ಅದೆಲ್ಲ ಕುತ್ಕೋಬಾರ್ದು, ಮೇಂಟೆನೆನ್ಸ್ ಈಸಿ ಇರಲಿ ಅನ್ನೋದಕ್ಕೆ, ಮೇಂಟೆನೆನ್ಸ್ ಈಸಿ ಇರಲಿ ಅನ್ನೋ ಉದ್ದೇಶಕ್ಕೆ ಮೇಲ್ಗಡೆ ಒಂದು ಗ್ಲಾಸ್ ಹಾಕಿದ್ದೀನಿ ಫೋರ್ ಎಮ್ ಎಮ್.
ಹಾಂ ಹಾಂ ಓಕೆ ಓಕೆ. ಹ್ಞೂ ಹ್ಞೂ
ಅಂದರೆ ಒಳಗಡೆ ಡಸ್ಟ್ ಏನು ಕುತ್ಕೊಳ್ಳಲ್ಲ ಸರ್ ಅದು.
ಹಾಂ ಹಾಂ
ಆಮೇಲೆ ಈ ಡಿಸೈನ್ ಕ್ಲಿಯರ್ ಆಗಿ ಕಾಣುತ್ತೆ.
ಡಿಸೈನ್ ಚೆನ್ನಾಗಿದೆ.
ಅದು ಡಸ್ಟ್ ಕುತ್ಕೊಂಡಂಗೆಲ್ಲ ಡಿಸೈನ್ ಹಾಳಾಗುತ್ತೆ ಸರ್.
ಇದನ್ನು ಜಾಸ್ತಿ ಎಲ್ಲಿ ಯೂಸ್ ಮಾಡ್ತಾರೆ ಸರ್?
ಈ ಕಿಚನ್ ಪಾರ್ಟಿಷನ್ ಎಲ್ಲ ಯೂಸ್ ಮಾಡ್ತಾರೆ ಸರ್ ಕೆಲವೊಂದು ಆಫೀಸಲ್ಲಿ, ಆಮ್ಯಾಗ ಟಿ ವಿ ಕ್ರಾಕರಿ ಅಂತೆಲ್ಲ ಯೂಸ್ ಮಾಡ್ತಾರೆ, ಕ್ರಾಕರಿ ಬಾಜುಕ್ಕೆ.
ಹ್ಞೂ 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 ಇದು ಏನು ರೆಂಟ್ ರೇಟ್ ಸರ್, ಪ್ರೈಸ್?
ಇದು ಸಾವಿರ ರೂಪಾಯಿ ಬರುತ್ತೆ, ಸಾವಿರ ರೂಪಾಯಿವರೆಗೂ ಬರುತ್ತೆ ಸರ್ ಒಂದು ಸ್ಕ್ವೇರ್ ಫೂಟಿಗೆ.
ಒಂದು ಸ್ಕ್ವೇರ್ ಫೀಟ್. ಹಾಂ ಹಾಂ ಹಾಂ.
ಸಾವಿರ ಹನ್ನೆರಡು ನೂರು.
ಇದು ಟೈಮ್ ಹಿಡಿಯುತ್ತೆ ಸರ್ ವರ್ಕ್ ಮಾಡಿ?
ಟೈಮ್ ಹಿಡಿದೆ ಸರ್, ಇದು ತುಂಬ ಟೈಮ್ ಹಿಡಿತೈತಿ.
ಹಾಂ
ಯಾಕಂದ್ರೆ ಒಂದೊಂದೇ ಪೀಸ್ ಒಂದೊಂದೇ ಪೀಸ್ ಕಟ್ ಮಾಡ್ತಾ ಹೋಗ್ಬೋದು, ಕಟ್ ಮಾಡಿಕೊಂಡು ಜಾಯಿಂಟ್ ಮಾಡಿಕೊಂಡು ನಾವು ಅಲ್ಲಿ ಸೈಟ್.
ಹಾಂ ಹಾಂ ಹ್ಞೂ.